ನಮಸ್ಕಾರ, ನಾನು ನಿಮ್ಮ ಅರುಣ್ ಕುಮಾರ್ ಶುಕಾಪುರಿ ಮಾತಾಡ್ತಾ ಇದ್ದೀನಿ. ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಕುದೂರು ಹೋಬಳಿ ದಾಸನಹಳ್ಳಿ ಅಂತ ಇದೆ. ಅದರ ಪಕ್ಕ ಒಂದು ಕೋಡಿಹಳ್ಳಿ ಕಾಲೋನಿನ ತಿಮ್ಮೇಗೌಡರು ಮನೆಯಲ್ಲಿ ಒಂದು ನಾಗರಾವ್ ಬಂದಿದೆ ಅಂತ ಕರೆ ಮಾಡಿದರು. ನಾನು ಅಲ್ಲಿ ಹೋಗಿ ನೋಡಿದೆ ಸ್ನೇಹಿತರೆ, ಈಗಾಗಲೇ ನಾಗರಾವು ಮೂರು ಕೋಳಿಗಳನ್ನು, ಸುಮಾರು ದೊಡ್ಡ ದೊಡ್ಡ ಕೋಳಿಗಳು, ಪಾಪ ತುಂಬ ಅವ್ರ ರೈತನಿಗೆ ಒಂದು ಐದು ಸಾವಿರ ಲಾಸ್ ಆಗಿರ್ಬೋದು ಆ ಕೋಳಿಗಳಿಂದ. ಮೂರು ಕೋಳಿಗಳನ್ನ ಅದು ಕಚ್ಚಿ ಕೊಂದಿತ್ತು. ಈ ಹಾವು ನಾಗರಾವು ತುಂಬ ದೊಡ್ಡದಾಗಿತ್ತು. ಸುಮಾರು ಒಂದು ಐದು ಅಡಿ ಉದ್ದದ ಈ ನಾಗರಾವು, ಅದನ್ನು ರಕ್ಷಣೆ ಮಾಡಿದ್ದೀನಿ ಸ್ನೇಹಿತರೆ. ಹಾವುಗಳು ಕೋಳಿ ಹತ್ರ ಏನಕ್ಕೆ ಬರ್ತದೆ ಅಂತಂದರೆ, ಕೋಳಿ ಮೊಟ್ಟೆ ಇದ್ದರೆ ಅದನ್ನು ನುಂಗೋಕೆ ಬರುತ್ತೆ. ಈಗಾಗಲೇ ಅದು ಅಭ್ಯಾಸ ಆಗಿತ್ತು ಅನಿಸುತ್ತೆ ಕೋಳಿ ಮೊಟ್ಟೆಗಳನ್ನ ತಿಂದು, ಹಾಗಾಗಿ ಅದು ಅಲ್ಲಿಗೆ ಬಂದಿರ್ಬೋದು ಸ್ನೇಹಿತರೆ. ಕೋಳಿಗಳು ಅದ್ರ ಮೇಲೆ ಅಟ್ಯಾಕ್ ಮಾಡೋಕೆ ಹೋಗ್ತವೆ, ಆಗ ನಾಗರಾವು ಕೂಡ ಅದು ಕಚ್ಚಿ ಕೊಂದಿರ್ತಕ್ಕಂಥ ಸಾಧ್ಯತೆ ಇದೆ. ನೋಡಿ ಸ್ನೇಹಿತರೆ, ಈ ಹಾವನ್ನ ಆಚೆ ತರ್ತಾ ಇದ್ದೀನಿ. ಅಲ್ಲೇ ಸತ್ತಿರ್ತಕ್ಕಂಥ ಮೂರು ಕೋಳಿಗಳನ್ನ ಹಾಕಿದ್ದೀನಿ. ತುಂಬ ದೊಡ್ಡ ದೊಡ್ಡ ಕೋಳಿಗಳು. ಕೋಳಿ ಸಾಕಬೇಕಾದ್ರೆ ಸ್ನೇಹಿತರೆ, ಹಾವುಗಳು ಬರದೇ ಇರೋ ಥರ ಎಚ್ಚರಿಕೆ ವಹಿಸಬೇಕು. ಹಾವುಗಳು ಬರೋದು ಮೊಟ್ಟೆಗೆ ಅಥವಾ ಚಿಕ್ಕ ಕೋಳಿ ಮರಿಗಳಿದ್ದರೆ ಮಾತ್ರ ಬರುತ್ತೆ. ಕೋಳಿ ವಾಸನೆಗೆ ಅಂತೇನು ಬರಲ್ಲ ಅದು. ಹಾಗಾಗಿ ಮೊಟ್ಟೆ ಇಡ್ತಕ್ಕಂಥ ಸಂದರ್ಭ ಅಥವಾ ಕಾವೇ ಕೋಳಿ ಕೂರಿಸೋಂಥ ಸಂದರ್ಭದಲ್ಲಿ ಹಾವುಗಳು ಬರದೇ ಇರೋ ಥರ ಎಚ್ಚರಿಕೆ ವಹಿಸಿ ಅದನ್ನು ಬಾಗಿಲನ್ನು ಮುಚ್ಚಿಡಬೇಕಾಗ್ತದೆ ಸ್ನೇಹಿತರೆ. ಆ ರೀತಿ ಮಾಡಿದಾಗ ನಾವು ಅದನ್ನು ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ತಾ, ಎಲ್ಲಿಯಾದರೂ ಹಾವುಗಳು ಕಂಡು ಬಂದರೆ ಕರೆ ಮಾಡಿ ಸ್ನೇಹಿತರೆ, ನಾವು ಒಂದು ಅದನ್ನು ರಕ್ಷಣೆ ಮಾಡ್ತೀವಿ. ನನ್ನ ಮೊಬೈಲ್ ಸಂಖ್ಯೆ nine eight double four nine three eight one four one, double nine zero double two five two seven six five ಈ ನಂಬರ್ಗೆ ಕರೆ ಮಾಡಿ ಸ್ನೇಹಿತರೆ, ನಾವು ಬಂದು ರಕ್ಷಣೆ ಮಾಡ್ತಕ್ಕಂಥ ಕೆಲಸನ ಮಾಡ್ತೀವಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಹಾಗೆ ಯಾವುದಾದ್ರೂ ಪ್ರಶ್ನೆಗಳಿದ್ದರೆ ಹಾವುಗಳಿಗೆ ಸಂಬಂಧಪಟ್ಟಂತೆ ನನ್ನ ಯೂಟ್ಯೂಬ್ ಚಾನಲ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನೀವು ಪ್ರಶ್ನೆ ಮಾಡಿ ಸ್ನೇಹಿತರೆ, ನಾನು ಅದಕ್ಕೆ ಉತ್ತರಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಹಾವನ್ನು ಒಂದೊಳ್ಳೆ ಸುರಕ್ಷಿತವಾದ ಸ್ಥಳಕ್ಕೆ ಬಿಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ ಅದು ಎಷ್ಟು ಉದ್ದದ ಹಾವಿದೆ ಅಂತ. ಸುಮಾರು ಐದು ಅಡಿ ಉದ್ದದ ಈ ಹಾವು ಬಿಡುಗಡೆ ಆಗ್ತಾಯಿದೆ. ಹಾವು ತುಂಬ ಮನೋಹರವಾಗಿದೆ. ಉರಗ ರಕ್ಷಕರಿಗೆ ಅದು ಮನೋಹರವಾಗಿದ್ದರೆ ಹಾವನ್ನು ಕಂಡು ಭಯಪಡ್ತಕ್ಕಂಥ ಜನ ತುಂಬ ಜಾಸ್ತಿ. ದಯವಿಟ್ಟು ಭಯಪಡ್ತಕ್ಕಂಥ ಅಗತ್ಯ ಇಲ್ಲ. ಹಾವುಗಳನ್ನ ಕಂಡ್ರೆ ಸ್ವಲ್ಪ ದೂರ ಇರಿ ಅಷ್ಟೇ, ಅವನ್ನ ನೋಡಿ ಅಂತ ಹೇಳ್ತಾ ವಿಡಿಯೋ ಸಂಪೂರ್ಣವಾಗಿ ನೋಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.